ನಮ್ಮ ವಿಶ್ವ ಒಕ್ಕಲಿಗರ ಧರ್ಮಪೀಠದ ಧರ್ಮಾಧಿಕಾರಿಗಳಾದಂಥ ಚಂದ್ರಶೇಖರ ಸ್ವಾಮಿಯವರ ವಿರುದ್ಧ ಅವ್ರ ಮೇಲೆ ಒಂದು ಎಫ್ ಐ ಆರ್ ಹಾಕಿದ್ದಾರೆ ಸರ್ಕಾರ. ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಅವರ ವಿರುದ್ಧ. ಅದನ್ನು ನಾನು ಭಾಳ ತೀವ್ರವಾಗಿ ಖಂಡಿಸ್ತೇನೆ. ನಾನು ಚಂದ್ರಶೇಖರ ಸ್ವಾಮಿಗಳು ಈಗಾಗಲೇ ಪತ್ರದ ಮುಖೇನ ನಾನು ಬಾಯಿ ತಪ್ಪಿನಿಂದ ಏನೋ ಮಾತಾಡಿಬಿಟ್ಟಿದ್ದೀನಿ, ಕ್ಷಮೆ ಇರಲಿ ಅಂತ ಪತ್ರ ಕೂಡ ಬರೆದಾದ ಮೇಲೂ ಕೂಡ ಸರ್ಕಾರ, ಹೋಮ್ ಮಿನಿಸ್ಟ್ರು ಅನಾವಶ್ಯಕವಾಗಿ ಅವ್ರನ್ನ ಮಾತಾಡ್ತಾ ಇರ್ತಕ್ಕಂಥದ್ದನ್ನು ನಾವ್ಯಾರು ಸಹಿಸಲ್ಲ, ಅದನ್ನು ನಾವ್ಯಾರು ಸಹಿಸಲ್ಲ. ಸರ್ಕಾರದ ಪ್ರತಿನಿಧಿಗಳು ಅನಾವಶ್ಯಕವಾಗಿ ಸ್ವಾಮಿಗಳ ಬಗ್ಗೆ, ಪಾಪ ಆ ಇಳಿ ವಯಸ್ಸು ಅವ್ರಿಗೆ, ಎಂಬತ್ತು ವರ್ಷ ಅವ್ರಿಗೆ, ಪಾಪ ಅವರು ಭಾಳ ಹಿರಿಯ ಸ್ವಾಮಿಗಳವರು. ಹಾಗಾಗಿ ನಾನು ಸಿದ್ದರಾಮಯ್ಯನವ್ರಿಗೊಂದು ನೆನಪು ಮಾಡ್ತೀನಿ. ನಾನು ಸಿದ್ದರಾಮಯ್ಯನವ್ರು ನಿಮ್ಮನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡಾದ್ಮೇಲೆ ನೀವು ಅದೆಷ್ಟು ಸಾರಿ ಮಾತಿನ ಭರದಲ್ಲಿ ಕಾಂಗ್ರೆಸ್ಸನ್ನು ಮುಗಿಸುವುದೇ ನನ್ನ ಗುರಿ ಅಂತ ಮಾತಾಡಿಲ್ವೇ? ಏನು ಸ್ವಾಮಿ, ಪತ್ರಿಕೆಯವರೆಲ್ಲ ಗೊತ್ತಿದೆ, ಮಾಧ್ಯಮದವರಿಗೆ. ಹಂಗಂದ ತಕ್ಷಣ ನಿಮಗೆ ಕಾಂಗ್ರೆಸ್ನವ್ರೆಲ್ಲ ನಿಮ್ಮನ್ನು ಆಚೆ ಹಾಕ್ಬಿಟ್ರಾ? ಕಾಂಗ್ರೆಸ್ನವ್ರು ನಿಮಗೇನು ಬಹಿಷ್ಕಾರ ಹಾಕಿದ್ರಾ? ಸಮಯ ನಿಮಗೂ ವಯಸ್ಸು, ನಮ್ಮೆಲ್ಲರಿಗಿಂತ ಹೆಚ್ಚು ವಯಸ್ಸು ಸ್ವಾಮಿಗಳಾಗಿದೆ. ಹಾಗಾಗಿ ದಯಮಾಡಿ ಸರ್ಕಾರ ಅವ್ರ ಮೇಲೆ ಹಾಕಿರ್ತಕ್ಕಂಥ ಹೋಮ್ ಡಿಪಾರ್ಟ್ಮೆಂಟ್ ಎಫ್ ಐ ಆರ್ನ ಸ್ಕ್ವಾಶ್ ಮಾಡಬೇಕು, ಅದನ್ನು ವಾಪಸ್ ತಗೊಂಡು ಅದನ್ನು ಈ ನಮ್ಮ ಗುರು ಪರಂಪರೆಗೆ ಒಂದು ಗೌರವ ನೀವು ಕೊಡಬೇಕು ಅಂತಕ್ಕಂಥದ್ದನ್ನೇ ನನ್ನ ವಿನಂತಿ. ಇದರಲ್ಲಿ.